ಹೇಳಿ, ಇವಾಗ ಎಲ್ಲ ಹೋಗ್ತಿದೀವಿ?
ಚಾಮುಂಡಿ ಬೆಟ್ಟ.
ಮೈಸೂರಿಗೆ ಹೋಗ್ತಾ ಇದ್ದೀವಿ. ಬನ್ನಿ ಎಲ್ಲರೂ ಮೈಸೂರಿಗೆ ಹೋಗೋಣ. ಸೊ ಇದು ನಮ್ಮಮ್ಮ. ನೀವು ಫಸ್ಟ್ ಟೈಮ್ ಮೈಸೂರಿಗೆ ಹೋಗ್ತಿರೋದು?
ಇಲ್ಲ, ತುಂಬಾ ಸತಿ ಹೋಗಿದ್ದೀನಿ.
ನನಗೆ ನಂಬೋಕೆ ಆಗ್ತಾ ಇಲ್ಲ, ಶೇಕ್ ಆಗ್ಬಿಟ್ಟೆ ನಾನು.
ಸತಿ ಆಷಾಢ ಅಲ್ವಾ, ಅದಕ್ಕೆ ಮೈಸೂರಿಗೆ ಹೋಗ್ತಾ ಇದ್ದೀವಿ ಪೂಜೆ ಮಾಡೋಣ ಅಂತ. ಚಾಮುಂಡಿ ಬೆಟ್ಟ ಇದಕ್ಕೆ ಮುಂಚೆ ಹೋಗಿದ್ದೀರಾ?
ನಾನು
ಹಣ ಬಂದ, ಹಣ ಬಂದ, ಹಣ ಬಂದ.
ಸೊ ಬನ್ನಿ, ಅಲ್ಲಿ ಏನೇನು ಮಸ್ತ್ ಇರುತ್ತೆ ನೋಡೋಣ. ಫಸ್ಟ್ ಟೈಮ್, ಸೊ ಬನ್ನಿ, ನಾನು ಫಸ್ಟ್ ಟೈಮ್ ಹೋಗ್ತಿರೋದು.
ತೆಗಿಬೇಡಿ.
ಏನ್ ತೆಗಿಬೇಡಿ?
ವಿಡಿಯೋ ಮಾಡ್ಬೇಡಿ.
ಎಷ್ಟು ಕ್ಯೂಟ್ ಆಗಿದ್ದೀರಾ ರೀ. ಹಾ, ನೀವು ಬ್ಲ್ಯಾಕ್ ಬ್ಯೂಟಿ ರೀ.
ನಾಚಿಕೆಯಾಗತ್ತೆ, ತುಂಬಾ ನಾಚಿಕೆಯಾಗತ್ತೆ.
ಎಲ್ಲಿ ಹೋಗ್ತಿದೀವಿ ಇವಾಗ ನಾವು?
ನಾವಿವಾಗ ಮೈಸೂರು ಚಾಮುಂಡಿ ಬೆಟ್ಟಕ್ಕೆ ಹೋಯ್ತಾ ಇದೀವಿ. ಚಾಮುಂಡಿ ಬೆಟ್ಟಕ್ಕೆ ಹೋಯ್ತಾ ಇದೀವಿ. ಅಲ್ಲಿ ಕರಿ ಅಂತ ಒಬ್ರು ಇದಾರೆ, ಅವ್ರಿಗೆ ಬಸ್ಸಲ್ಲೇ ಅಲ್ಲಾಡಿಸ್ಬೇಕಂತೆ, ಅಲ್ಲಾಡ್ಸಕ್ ಹೋಯ್ತಾ ಇದೀವಿ. ಅವ್ರಿಗೆ ಅಲ್ಲೇ ಅಲ್ಲಾಡಿಸ್ಬೇಕಂತೆ. ಇದು ನನ್ನ ಹೆಂಡತಿ, ಇದು ನನ್ನ ಹೆಂಡತಿ, ನನ್ನ ಮಗ ನೋಡಿ ಅಲ್ಲಿ.
ಈಗ ಹೇಳ್ಕೊಂಡೆ ಎಲ್ಲಾ ಹೆಂಗಸ್ರು ಆಟ ಆಡಿಸ್ತಿದ್ದಪ್ಪ ಅವನು.
ಮತ್ತೆ ಇವ್ರು ಯಾರು?
ಅದು ನನ್ನ ಸ್ಟೆಪ್ನಿ.
ಏಯ್, ಹಿಂಗ ನಿಮ್ ಸ್ಟೆಪ್ನಿನ್ ಬಿಟ್ಟಿದ್ದೀರಲ್ವಾ ಸಪ್ರೇಟ್ ಆಗಿ?
ಇದು ಪಯ್ಯ.
ಏನ್ರಯ್ಯ ನಿಮ್ ಹಿಂಸೆ ನಿಮ್ದು? ಏನ್ ಹಿಂಗ್ ಹಿಂಸೆ ಕೊಡ್ತೀರಾ ಅಂತ.
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಮಯ, ಏನ್ ಅಪ್ರೂಪ ಮಕ್ಕಳ ಕೈ ಎಲ್ಲ ಇಟ್ಕೊಂಡಿದ್ಯಾ?
ನಮ್ಮಿಷ್ಟ.
ಅವ್ರು ಯಾರು ಅಂತ ಹೇಳೇ ಇಲ್ಲ.
ಅವ್ರು ಬಂದು ನಮ್ಮ ಎರಡನೇ ಸ್ಟೆಪ್ನಿ.
ಏನ್ರಿ ಇದು?
ಶೇಕ್ ಆಗ್ಬಿಟ್ಟೆ ನಾನು.
ನಾವು ಎಲ್ಲ ಮೇಂಟೈನ್ ಮಾಡ್ತೀವಿ. ಇದೆ ಇದೆ.
ನಮಸ್ತೆ ಸರ್.
ಅವ್ರ ಹೆಸರು ಜಲ್ಜಾಕ್ಷಿ ಅಂತ. ಜಲ್ಜಾಕ್ಷಿ ಆಗ್ತಾ ಅಕ್ಷಿ ಅಂತ ಬರುತ್ತೆ, ಅದಕ್ಕೆ ಜಲ್ಜಾಕ್ಷಿ ಅಂತ.
ಜಲ ಜಲ ಜಲಜಾಕ್ಷಿ, ಮಿನ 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 ಮೀನಾಕ್ಷಿ, ಕಮ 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 ಕಮಲಾಕ್ಷಿ, ಪಟ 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 ಪಂಚರಂಗಿ ಪಾರೆ.
ಜಲ್ಜಾಕ್ಷಿ.
ಜಲ ಜಲ ಮಿನ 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 ಮೀನ ಕಮ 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 ಕಮಲ ಪಟ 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 ಪಾರೆ.
ಜಲ್ಜಾಕ್ಷಿ. ಜಾಕ್ಷಿ. ಜಾಕ್ಷಿ. ಜಾಕ್ಷಿ.
ನನ್ ಕೈ ಆಗೋದು ಇಲ್ಲ, ನಾ ಬರೋದು ಇಲ್ಲ.
ಯಾರ್ ಮೂಗ್ ಬಟ್ ಚೆನ್ನಾಗಿದೆ?
ನಮ್ಮ ಹುಡುಗಿ ಮೊನ್ನೆ ಮೂಗ್ಬಟ್ಟು ಇಸ್ಕೊಟ್ಟಿದ್ದೆ, ಅದು ಹಾಕೊಂಡಿದ್ಲು, ಅದೇ ಚೆನ್ನಾಗಿದೆ. ಹೌದು, ಅವಳೇ ನಮ್ಮ ಹುಡುಗಿ. ನಮ್ಮ ವೈಫ್ ಅಲ್ಲಿ ಗೊತ್ತಿದ್ದಲ್ ನೋಡಿ ಮಗುನೇ.
ಇಂಥ ಪುಂಗಿ ಗಿರಾಕಿಗಳನ್ನ ಅದೆಷ್ಟು ನೋಡ್ಬಿಟ್ಟಿದ್ದೀನೋ ನಾನು.
ಇವರು ತಗ್ಲಾಕೊಂತಿಲ್ಲ ಅವನ್ನ. ನೋಡಿ ಹೆಂಗ್ ಬರ್ತಿದಾರೆ ನಿಮ್ ವೈಫ್ ಚೂರು.
ಏನೋ ಕಂದ, ಏನೋ ಏನೋ.
ನೋಡಿ ನಿಮ್ ಸ್ಟೆಪ್ನಿ ಹೆಂಗ್ ಬರ್ತಿದಾರೆ.
ನಾವು ನಿಮ್ ಕಾಯ್ತಾ ಇದ್ವಿ, ಮಾತಾಡ್ಕೊಂಡು ನೀವು ಬರೋದನ್ನ.
ಈ ಕಡೆ ತೋರಿಸ್ರಿ ಮಕ್ಕನ. ಆಯಾ ಬಾವಿನ.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಓ ನಿಮ್ಮ ಈ ತರದೆಲ್ಲ ಇದಾರೆ ಜನ.
ಮೈಸೂರು ಮಲ್ಲಿಗೆ ಮೈಯೆಲ್ಲ ಹೋಳಿಗೆ, ಅಂಗಾಂಗ ಅರಳಿಸಿ ಪಂಚಾಂಗ ಓದಿಸಿ.
ಸೊ ಇವಾಗ ಬಂದ್ಬಿಟ್ಟು ಈ ಮಳೆಲೆಲ್ಲ ನೆನ್ಕೊಂಡು 100 ರೂಪಾಯಿ ಟಿಕೆಟ್ ಇಸ್ಕೊಂಡು ಒಳಗಡೆ ಹೋಗ್ತಿದೀವಿ ದೇವ್ರನ್ನ ದರ್ಶನ ಮಾಡಕ್ಕೆ. ಏನ್ ಮಂಜು ಅವರೇ? ಮಂಜು, ಏನ್ ಮಂಜು ಅವರೇ? ಮಂಜು
ಇಲ್ಲ, ಅನ್ರೆಸ್ಪೆಕ್ಟು.
ಮಂಜು ಹೇಳಿ.
ಮಾತಾಡಿ, ಬಾಯ್ ಬಿಟ್ಟು ಮಾತಾಡಿ. ಯಾಕೆ ಹೀಗೆ ಮೌನವಾಗಿದ್ದೀರಾ ಅಂತ ಹೇಳ್ಬಿಡಿ.
ಇವಾಗ ತುಂಬಾ ದೊಡ್ಡ ಲೈನು, ಅಲ್ಲಿ 30 ರೂಪಾಯಿದಂತೆ ಟಿಕೆಟು. ಅದಾದ್ಮೇಲೆ ಇಲ್ಲಿ 100 ರೂಪಾಯಿ ಟಿಕೆಟ್ ನಾವು ಬಂದಿರೋದು. ಆದ್ರೇನು ಬಂದಿದ್ದು ಮಳೆ ಎಲ್ಲ, ಮಳೆ ಫುಲ್ ನೆಂದೋಗಿದ್ದೀವಿ ನೋಡಿ. ನಮ್ಮ ಅಣ್ಣ ನನ್ನ ನೈಟ್ ಕಾಣಿಸ್ತಿಲ್ಲ. ಮಂಜು ಅವನಲ್ಲಿ ಜಲದಾಕ್ಷಿ, ಜಲದಾಕ್ಷಿ ಅವ್ನ್ ಮಾವಿನಕಾಯಿ ತಿನ್ನ, ಅವ್ನ್ ಮಾವಿನಕಾಯಿ ತಿನ್ಕೊಂಡ್ ಬರ್ತಿದ್ನಲ್ವಾ?
ಅಮ್ಮ ಲಾಲು ಬೇಕು.
ಮೈಸೂರಿಗೆ ಬಂದು ಮೈಸೂರು ನಿಮ್ ಬೈಕ್ ನಿಮ್ಮ ಯಾರಾದ್ರೂ ಸ್ಟೆಪ್ನಿ
ಅವ್ರಿಗೂ ಬಟ್ಟೆ ಬೇಡ, ಹಂಗೆ ಓಡಾಡ್ತೀನಿ ಅಂತ.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ.
ಭೂಮಿ ಯಾಕೆ ತಿರುಗುತ್ತೈತೆ?
ವಿನಯ್ ಅವರೇ, ಯಾವತ್ತು ಲ್ಯಾಪ್ಟಾಪ್ ಇಟ್ಕೊಂತಿದ್ರಿ, ಇವತ್ತೇನು ಪೂಜೆ ಸಾಮಾನು ಇಟ್ಕೊಂಡಿದ್ದೀರಾ? ನಿಮ್ ಲ್ಯಾಪ್ಟಾಪ್ ಏನಾಯ್ತು? ನಿಮ್ ಲ್ಯಾಪ್ಟಾಪ್ ಏನಾಯ್ತು?
ಲ್ಯಾಪ್ಟಾಪ್ ಮನೇಲಿ.
ಮನೇಲಿದ್ಯಾ? ಇಲ್ವಾ ಅದನ್ನು ಬ್ಯಾಗಲ್ಲಿ ಹತ್ಕೊಂಡ್ ಗ್ಯಾಪಲ್ಲಿ ವರ್ಕ್ ಮಾಡೋಣ ಅಂತ? ನೀವಾ ಇವತ್ತು? ಹುಷಾರಾಗೆ ಈ ಕಡೆ ಹೋಗ್ಬಿಟ್ಟಿದ್ದಾರೆ ನೋಡಿ.
ಮೀಟರ್ ಬೇಕು, ಮೀಟರ್ ಮೀಟರ್.
ಎಷ್ಟು ಬೇಗ ನಾವಿನ್ನ ಈ ಕ್ಯೂ ಅಲ್ಲಿ ಇದೀವಿ. ಮಳೆ ಬರ್ತಿದೆ, ಇಲ್ಲಿ ಮಳೆ ಬರ್ತಿದೆ, ಈ ಕ್ಯೂ ಅಲ್ಲಿ ಬರ್ತಿದೀವಿ ನೋಡಿ. ಆದ್ರೆ ನಮ್ಮಮ್ಮ
ಬನ್ನಿ ಬನ್ನಿ ಜನರೇ, ಬನ್ನಿ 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 ಜನರೇ, ಬನ್ನಿ ಬನ್ನಿ.
ಇಲ್ಲ, ಮುಂದಕ್ಕೆ ಹೋಗಮ್ಮ.
ಯಾಕೆ ಜನರೇ?
ದರ್ಶನ ಹೆಂಗಿತ್ತು?
ನಮ್ ದೇವ್ರ ದರ್ಶನ.
ನೀವು ಮಂಜು ಅವರೇ, ಮಂಜು. ಇಲ್ಲ, ಅನ್ರೆಸ್ಪೆಕ್ಟು. ಲಕ್ಷ್ಮಿ, ದೇವ್ರ ದರ್ಶನ ಹೆಂಗಾಯ್ತು?
ಹೇ, ನೋಡಿದ್ರಲ್ಲ ಫ್ರೆಂಡ್ಸ್, ಇದೇ ಥರ ವ್ಲಾಗ್ಸ್ನ ಆದಷ್ಟು ಇನ್ನೂ ಅಪ್ಲೋಡ್ ಮಾಡೋಕ್ಕೆ ನಿಮ್ಮ ಸಪೋರ್ಟ್ ಬೇಕು. ಸೊ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್.